ಪರಿಸರದ ಜೊತೆಗೆ ಮಾತನಾಡುವ ವ್ಯಕ್ತಿ ಯಾರಾದರೂ ಇದ್ರೆ ಅದು ವೃಕ್ಷ ಮಾತೆ ಸಾಲುಮರದ ತಿಮ್ಮಕ್ಕ ಎಂದು ಶಿವಮೊಗ್ಗ ಶಾಸಕ ಎಸ್.ಎನ್. ಚನ್ನಬಸಪ್ಪ ಅವರ ಅಗಲಿಕೆಯಲ್ಲಿ ನೆನೆದಿದ್ದಾರೆ. 114 ವರ್ಷ ಆಗಿದ್ರೂ ಪರಿಸರದ ಮೇಲಿನ ಕಾಳಜಿ ಕಡಿಮೆಯಾಗಿಲ್ಲ. ಶಿವಮೊಗ್ಗಕ್ಕೂ ಒಂದೆರಡು ಬಾರಿ ಬಂದಿದ್ದಾರೆ, ಆದರೆ ಇವತ್ತು ಅವರು ಅಗಲಿದ್ದಾರೆ. ಇದು ನಿಜಕ್ಕೂ ದುಃಖದ ಸಂಗತಿ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ.
ಒಂದು ನೋವನ್ನು ಕೂಡ ನಾವು ಅನುಭವಿಸ್ತಾ ಇದ್ದೇವೆ. ನಮ್ಮ ಸಂಸ್ಕೃತಿ ಹೇಳಿದ ಹಾಗೇನೆ ಅನೇಕ ಸಂದರ್ಭದಲ್ಲಿ ಅದು ಆಗ್ಬಿಡುತ್ತೆ. ಜೀವನದಲ್ಲಿ ಕಹಿ ಮತ್ತು ಸಿಹಿ ಎರಡು ಮನುಷ್ಯನಿಗೆ ಭಾಳ ಅಗತ್ಯ. ಅದಕ್ಕೆ ತಕ್ಕಂತೆ ತಮ್ಮ ಜೀವನನ ರೂಪಿಸ್ಕೋಬೇಕು ಅಂಥೇಳಿ ಇವತ್ತು ಎರಡು ಸಂಗತಿಗಳು ಜನ ನಮ್ಮ ಹಿರಿಯರು ಹೇಳಿದ ಹಾಗೆ, ಒಂದು ಕಹಿ, ಇನ್ನೊಂದು ಸಿಹಿ, ಎರಡು ಕೂಡ ನಮ್ಮ ಜೀವನದಲ್ಲಿ ಇವತ್ತು ಸಿಕ್ಕಿದಂಥ ದಿನ ಇದು, ಮರೀಲಿಕ್ಕೆ ಸಾಧ್ಯ ಇಲ್ಲ. ಬಿಹಾರದ ಗೆಲುವಿನ ಜೊತೆಗೆ ಒಂದು ನೋವನ್ನು ಕೂಡ ನಾವು ಅನುಭವಿಸ್ತಾ ಇದ್ದೇವೆ. ನಮ್ಮ ಪರಿಸರಕ್ಕೆ ದೊಡ್ಡ ಶಕ್ತಿ ಕೊಟ್ಟಂಥ ಮಹಿಳೆ, ಆ ಮಹಿಳೆ ಇವತ್ತು ನಿಧನ ಹೊಂದಿರುವಂಥದ್ದು. ಪರಿಸರದ ಜೊತೆಗೆ ಮಾತನಾಡದಂಥ ಯಾರು ವ್ಯಕ್ತಿ ಇದ್ದರೆ ನಮ್ಮ ಪದ್ಮಶ್ರೀ ಪುರಸ್ಕೃತೆ Saalumarada Timmakka. 114 ವರ್ಷ ಕೇಳ್ರಿ, 114 ವರ್ಷ ಆಗಿದ್ದರೂ ಕೂಡ ಪರಿಸರದ ಬಗ್ಗೆ ಕಾಳಜಿ ಯಾವತ್ತೂ ಎಲ್ಲಷ್ಟು ಕಡಿಮೆ ಆಗಲಿಲ್ಲ ಅವ್ರ ಜೀವನದಲ್ಲಿ. ಶಿವಮೊಗ್ಗ ನಗರಕ್ಕೆ 4-6 ಬಾರಿ ಬಂದಿದ್ದಾರೆ. ಶಿವಮೊಗ್ಗ ದಸರಾದ ಸಂದರ್ಭದಲ್ಲಿ ಶಿವಮೊಗ್ಗಕ್ಕೆ ಬಂದಿದ್ದಾರೆ. ಮಹಾನಗರ ಪಾಲಿಕೆಯ ನೇತೃತ್ವದಲ್ಲಿ ನಡೆದಂಥ ದಸರಾ.
ಪರಿಸರಕ್ಕೆ ಯಾವ್ಯಾವತ್ತು ಹಾನಿಯಾಗತ್ತೆ ಅವತ್ತೆಲ್ಲದಕ್ಕೂ ಕೂಡ ಪರಿಸರ ಉಳಿಸಬೇಕು ಅಂಥೇಳಿ ದೊಡ್ಡ ಧ್ವನಿಯಾಗಿ ಮಾತಾಡಿದಂಥ ಯಾರು ವ್ಯಕ್ತಿ ಇದ್ದರೆ ಅವರು ನಮ್ಮ ಸಾಲುಮರದ ತಿಮ್ಮಕ್ಕ. ಆ ತಿಮ್ಮಕ್ಕನವರನ್ನು ಇವತ್ತು ಕಳ್ಕೊಂಡಿದ್ದೇವೆ. ನಿಜವಾಗಲೂ ದುಃಖದ ದಿನ ಇದು ಅಂಥೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಭಗವಂತ ಕುಟುಂಬಕ್ಕೆ, ಬರೀ ಕುಟುಂಬಕ್ಕೆ ಮಾತ್ರ ಅಲ್ಲ, ಯಾರ್ಯಾರು ಈ ಪರಿಸರದ ದಿಕ್ಕಿನೊಳಗಡೆ ಪರಿಸರ ಉಳಿಬೇಕು ಅಂತೇಳಿ ಯೋಚನೆಯನ್ನು ಮಾಡಿ ಕಾರ್ಯವನ್ನು ಮಾಡ್ತಾಯಿದ್ರು, ಆ ರೀತಿಯ ಹಂಬಲವನ್ನು ಪ್ರಕಟ ಮಾಡ್ತಾಯಿದ್ರು, ಆ ಎಲ್ಲ ಆ ರೀತಿಯ ಮನಸ್ಸುಗಳಿಗೆ ನೋವಾಗಿದೆ ಇವತ್ತು. ಆ ಎಲ್ಲ ಮನಸ್ಸುಗಳಿಗೆ ನೋವನ್ನು ಭಗವಂತ ತಡ್ಕೊಳ್ಳುವಂಥ ಶಕ್ತಿ ಕೊಡಲಿ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ತಾಯಿ ಭಗವತಿ ಸಾಲುಮರದ ತಿಮ್ಮಕ್ಕನಿಗೆ ಸದ್ಗತಿಯನ್ನು ನೀಡ್ತಾಳೆ ಅಂತ ನಂಬಿಕೆಯಿಂದ ಅವರಿಗೆ ಶ್ರದ್ಧಾಂಜಲಿಯನ್ನು ನಾನು ಸಮರ್ಪಣೆ.